ಸಮುವೇಲನ ಎರಡನೇ ಗ್ರಂಥ ಅಧ್ಯಾಯ ಇಪ್ಪತ್ತೆರಡು ವಾಕ್ಯ ಎರಡರಿಂದ ನಾಲ್ಕು ಸರ್ವೇಶ್ವರನೇ ನನಗೆ ಪೊರೆ ಬಂಡೆ ನನ್ನ ಕಲ್ಲು ಕೋಟೆ ಆತನೇ ವಿಮೋಚಕ ನನಗೆ ಆತನೇ ನನಗೆ ದೇವರು ನನ್ನ ಆಶ್ರಯಗಿರಿ ನನ್ನ ರಕ್ಷಣಾ ಶೃಂಗ ನನ್ನ ದುರ್ಗ ನನ್ನ ಗುರಾಣಿ ಸರ್ವೇಶ್ವರನು ಸ್ತುತ್ಯರ್ಹನು ಶತ್ರುಗಳಿಂದ ಕಾಪಾಡುವನು ನಾನವಗೆ ಮೊರೆ ಇಡಲು ಹೌದು ಪ್ರಭು ಏಸುವೆ ನಾವು ನಿಮ್ಮಲ್ಲಿ ಭಕ್ತಿಯಿಂದ ಮೊರೆಯಿಟ್ಟಾಗ ನೀವು ನಮ್ಮನ್ನು ಆಲಿಸುವಿರಿ ನಮ್ಮ ಕೊರತೆಗಳನ್ನು ನೀಗಿಸುವಿರಿ ನಿಮ್ಮ ದೈವಿಕ ಕರುಣೆಯಿಂದ ನಮ್ಮೆಲ್ಲರನ್ನು ಸ್ಪರ್ಶಿಸಿರಿ ನಮಗೆ ಬೇಕಾದಂತಹ ಸಕಲ ಅನುಗ್ರಹಗಳನ್ನು ದಯಪಾಲಿಸಿರಿ ಪ್ರಭು ಏಸುವೆ ಇಂದು ನಾವು ಈ ದೈವೀಕರಣೆಯ ಜಪಸರವನ್ನು ಜಪಿಸುವಾಗ ಇಡೀ ಪ್ರಪಂಚವನ್ನು ನಿಮಗೆ ಸಮರ್ಪಿಸಿಕೊಡುತ್ತೇವೆ ನಿಮ್ಮ ದೈವಿಕ ಕರುಣೆಯು ಇಡೀ ಪ್ರಪಂಚದಲ್ಲಿ ತುಂಬಿ ಎಲ್ಲೆಡೆಯೂ ಶಾಂತಿ ಪ್ರೀತಿ ಶಾಂತಿ ಸಮಾಧಾನ ನೆಲೆಸುವಂತೆ ಮಾಡಿರಿ ಪ್ರಭುವೆ ಆಮೇನ್ ಪ್ರಭುವಿನ ದೂತನು ಮರಿಯಮ್ಮನವರಿಗೆ ಸಂದೇಶವಿತ್ತನು ಇವರು ಪವಿತ್ರಾತ್ಮರಿಂದ ಗರ್ಭ ಧರಿಸಿದರು ನಮೋ ಮರಿಯ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಸಂತಾಮರಿಯ ದೇ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮ್ನೆ ಇಗೋ ಪ್ರಭುವಿನ ಸೇವಕಿ ನಿಮ್ಮ ವಚನದ ಪ್ರಕಾರ ನನಗಾಗಲಿ ನಮೋ ಮರಿಯ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದುಧನ್ಯರು ಸಂತಾ ಮರಿಯ ದೇ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇನ್ ದಿವ್ಯವಾಣಿ ಎಂಬುವವರು ಮನುಷ್ಯರಾದರು ಮತ್ತು ನಮ್ಮ ಮಧ್ಯೆ ವಾಸ ಮಾಡಿದರು ನಮೋ ಮರಿಯಾ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದೆಯೇ ಧನ್ಯರು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇನ್ ಕ್ರಿಸ್ತರ ವಾಗ್ದಾನಗಳಿಗೆ ನಾವು ಪಾತ್ರರಾಗುವಂತೆ ಪರಿಶುದ್ಧ ಪ್ರಭು ದೇವದೂತನ ಸಂದೇಶದಿಂದ ನಿಮ್ಮ ಪುತ್ರರಾದ ಯೇಸು ಕ್ರಿಸ್ತರು ಮನುಷ್ಯ ಸ್ವಭಾವ ತಾಳಿದ್ದನ್ನು ಅರಿತಿರುವ ನಾವು ಅವರ ಯಾತನೆಯ ಹಾಗೂ ಶಿಲ್ಬೆಯ ಮೂಲಕ ಪುನರುತ್ಥಾನದ ಮಹಿಮೆಯನ್ನು ಪಡೆಯುವಂತೆ ನಿಮ್ಮ ಕೃಪಾವರವನ್ನು ನಮ್ಮ ಹೃದಯಗಳಲ್ಲಿ ಸುರಿಸಬೇಕೆಂದು ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ಪ್ರಾರ್ಥಿಸುತ್ತೇವೆ ಆಮೇಲೆ ಸ್ವರ್ಗವನ್ನು ಭುವನ್ನು ಸೃಷ್ಟಿಸಿದ ಸರ್ವಶಕ್ತ ದೇವಪಿತನನ್ನು ವಿಶ್ವಾಸಿಸುತ್ತೇನೆ ಅವರ ಏಕೈಕ ಪುತ್ರರು ನಮ್ಮ ಪ್ರಭುವಾದ ಏಸು ಕ್ರಿಸ್ತರನ್ನು ವಿಶ್ವಾಸಿಸುತ್ತೇನೆ ಇವರು ಪವಿತ್ರಾತ್ಮರಿಂದ ಗರ್ಭ ಧರಿಸಿದ ಕನ್ಯಾಮರಿ ಜನಿಸಿದರು ಜನಿಸಿದರುಲಾತನ ಅಧಿಕಾರದಲ್ಲಿ ಆತನೆಯನ್ನು ಅನುಭವಿಸಿ ಸಮಾಧಿ ಮಾಡಲ್ಪಟ್ಟರು ಇಳಿದು ಮೂರನೆಯ ದಿನ ಮೃತರ ಮಧ್ಯದಿಂದ ಪುನರ್ಜೀವಂತವಾಗಿ ಎದ್ದರು ಸ್ವರ್ಗಕ್ಕೇರಿ ಸರ್ವಶಕ್ತ ದೇವಪಿತನ ಬಲಗಡೆಯಲ್ಲಿ ಆಸೀನರಾಗಿದ್ದಾರೆ ಅಲ್ಲಿಂದ ಜೀವಂತರಿಗೂ ಮೃತರಿಗೂ ತೀರ್ಪು ಕೊಡಲು ಬರುವರು ಪವಿತ್ರಾತ್ಮರನ್ನು ವಿಶ್ವಾಸಿಸುತ್ತೇನೆ ಕತೋಲಿಕಾ ಧರ್ಮ ಧರ್ಮಸಭೆಯನ್ನು ಸಂತರ ಅನ್ಯೋನ್ಯತೆಯನ್ನು ವಿಶ್ವಾಸಿಸುತ್ತೇನೆ ಪಾಪ ಪರಿಹಾರವನ್ನು ವಿಶ್ವಾಸಿಸುತ್ತೇನೆ ಮೃತರ ಪುನರುತ್ಥಾನವನ್ನು ವಿಶ್ವಾಸಿಸುತ್ತೇನೆ ನಿತ್ಯ ಜೀವವನ್ನು ವಿಶ್ವಾಸಿಸುತ್ತೇನೆ ಆಮೇಲೆ ಸ್ವರ್ಗದಲ್ಲಿ ನಿಮ್ಮ ತಂದೆ ನಿಮ್ಮ ನಾಮ ಪೂಜಿತವಾಗಲಿ ನಿಮ್ಮ ರಾಜ್ಯ ಬರಲಿ ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಲ್ಲಿಯೂ ನೆರವೇರಲಿ ನಮ್ಮ ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಶ್ರಮಿಸಿರೆ ನಮ್ಮನ್ನು ನಮ್ಮನ್ನು ಬಲಪಡಿಸದೆ ನಮ್ಮ ಮರಿಯಾವರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಸಂತಾ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇಲೆ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಸುಧನ್ಯರು ಸಂತ ಮರ್ಯಾದೆ ಮಾತೆ ಕಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇಲೆ ನಮೋ ಮರೆಯಾದರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಪ್ರಿಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಅವರದ ಫಲವಾದ ಏಸು ಧನ್ಯರು ಪಾಪಿಗಳಾಗಿರುವ ನಮಗಾಗಿ ಈಗ ಸಮಯದಲ್ಲೂ ಪ್ರಾರ್ಥಿಸಿ ಆಮೇಲೆ ಪ್ರೀತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ ಹಾಗೆ ಈಗಲೂ ಯಾವಾಗಲೂ ನಿಭಾಂತರಕ್ಕೂ ಆಮೇಲೆ ಮಹಿಮೆಯ ರಹಸ್ಯಗಳು ಮೊದಲನೇ ರಹಸ್ಯ ಏಸು ಮೃತರಾಗಿ ಮೂರನೇ ದಿನ ಪುನರುತ್ಥಾನರಾದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ भुविना कठिना यातनया फलवागे नमगु इडी लोककु दयेतो प्रभुविना कठिना यातनया फलवागे नमगु इडी लोककु दये तोरि ऐसु प्रभुविना कठिना यातनया फलवागे डी लोकू दये तोरि एसु प्रभुविना कठिना यातनया फलवागी नमगु इडी लोकू दये तोरि एसु प्रभुविना कठिना यातनया फलवा नमगु इडी लोककू दे तोरि యేసు ప్రభు వినా కటినా యాతనేయా ఫలవాయి నమగుడి లోకకు దయతోరి యేసు ప్రభు వినా కటినా యాతనేయా ఫలవాయి నమగుడి లోకకు దయతోరి యేసు ప్రభు వినా కటినా యాతనేయా ఫలవాయి डी लोककु दये तोरि येसु प्रभुविना कठिना यातनया फलवागी नमगु इडी लोकक्कु दये तोरि ईशु प्रभुविना कठिना यातनया फलवागी नमगु इडी लोकक्कु दये तोरि पावना देव पावन शत रे पावना अनन्तरे न मु इडिलोकगु द्रयितो पावन देव पावनश्त रे अनन्तरे मगो इडी लोकको द्रयेतो पावल्य देवरे पावन शक्तरे पावन अनंतरे न मगो इडी तोरि रहस्य ಏಸು ಪುನರುತ್ಥಾನರಾದ ನಂತರ ದಿನ ಸ್ವರ್ಗಾರೋಹಣರಾದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ येसुप्रभु विना कठिना यातनया फलवागी नमगु इडी लोक दये तोरि येसु प्रभु विना कठिना यातनया फलवागे नमगु इडी लोकु दाये तोरि एसु प्रभुविना कठिण यातनेया फलवागे नमगु इडी लोककू एसु प्रभुविना कठिना यातनया फलवागे नमगु इडी लोककु देतो యేసు ప్రభు వినా కటినా యాత్నేయా ఫలవాగి నమగుడి లోకకు దయి తోరి యేసు ప్రభు వినా కటినా యాత్నేయా ఫలవాగి నమగుడి లోకకు దయి తోరి యేసు ప్రభు వినా కటినా యాత్నేయా ఫలవాగి नमगु इडी लोकू देतो प्रभुविना कठिन यातनया फली नमगु इडी लोक दे तोरि ऐसुप्रभ कठिन यातनया फलि नमगु इडी लोक देतो प्रभुविना कठिन यातनया फलवागी नमगु इडी लोकको दायतो पावना देवरे पावन शक्रे पावना अनन्तरे नमगु इडी लोकको शक्तिरे पावग अनन्तरे न मगो इडी लोक कु पावन शक्तरे पावन अनन्तरे न मगो ಮೂರನೇ ರಹಸ್ಯ ಪವಿತ್ರಾತ್ಮರು ಮಾತೆ ಮರಿಯಮ್ಮನವರ ಹಾಗೂ ಪ್ರೇಷಿತರ ಮೇಲೆ ಇಳಿದು ಬಂದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಆ కటినా యాతన ఫలవాగి నమగు ఇడి లోకకు దే తోరీసు ప్రభు వినా కఠిన యాతన ఫలవాగి नमगु इडी लोक दये तोरि एसु प्रभुविना कठिण यातनया फलवागे नमगु इडी लोककू देतो प्रभुविना कठिना यातनया फलवागे नमगु इडी लोक दाये तोरि యేసు ప్రభు వినా కటినా యాతనే యా ఫలవాగి నమగుడి లోకకు దయై తోరి యేసు ప్రభు వినా కటినా యాతనే యా ఫలవాగి నమగుడి లోకకు దయై తోరి యేసు ప్రభు వినా కటినా యాతనే యా ఫలవాగి नमग इडी लोकू दये तोरिसु प्रभुविना कठिन यातनया फली नमगु इडी लोककु देतो प्रभुविना कठिन यातनया फलवागे नमग इडी लोककु देतो प्रभुविना कठिन यातनया फले नमगु इडी लोकक्कु दो रे पावना देवरे पावन शक्तरे पावना अनन्तरे नमगु मगो इडी लोकको दो शक्ता पावन पावना अनन्तरे न मगो इडी लोककु देतो पावन देवरे पावन शक्तरे पावन अनन्तरे न मगो इडी ರಹಸ್ಯ ದೇವಮಾತೆ ಸ್ವರ್ಗ ಸ್ವೀಕೃತರಾದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ भुविना कठिना यातनया फलवागे नमगु इडी लोककु दयेतोप्रभुविना कठिना यातनया फलवागे नमगु इडी लोककु दयेतोप्रभुविना कठिना यातनया फलवागे डी लोककु देतो प्रभुविना कठिना यातनया फलवामगु इडी लोककु देतो प्रभुविना कठिना यातनया फलवामगु इडी लोककु देतो యేసు ప్రభు వినా కటినా యాత్నయా ఫలవాగి నమగు విడి లోకకు దయి తోరి యేసు ప్రభు వినా కటినా యాత్నయా ఫలవాగి నమగు విడి లోకకు దయి తోరి యేసు ప్రభు వినా కటినా యాత్నయా ఫలవాగి नमगु इडी लोककु दये तोरि येषु प्रभुविना कठिना यातनया फलवागी नमगु इडी लोककु दये तोरि एषु प्रभुविना कठिना यातनया फलवागी नमगु इडी लोककु दये देव पावन शक् पावन अनन्तरे नमगु मु रिडि लोक गु द्रये तोरे पावन्या पावन अगन्त ಪಾವನ ದೇವರೆ ಪಾವನ ಶಕ್ತರೆ ಪಾವನ ಅನಂತ ನಮಗು ಇಡಿ ದಯಿತೋರಿ ಐದನೇ ರಹಸ್ಯ ದೇವ ಸ್ವರ್ಗದ ಹಾಗೂ ಸಕಲ ಸಂತರ ರಾಣಿಯಾಗಿ ಕಿರೀಟ ಧಾರಣಿಯಾದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ भुविना कठिना यातनया फलवागी नमगु इडी लोककु दये तोरि ऐसुप्रभुविना कठिना यातनया फलवागे नमगु इडी लोककु दये तोरि ऐसु प्रभुविना कठिना यातनया फलवागे डी लोककु दे येसु प्रभुविना कटिना यातनया फलवागे नमगु इडी लोककु दये तोरि एसु प्रभुविना कटिना यातनया फलवागे नमगु इडी लोककु दये तोरि యేసు ప్రభు వినా కటినా యాత్నేయా ఫలవాగి నమగు విడి లోకకు దయి తోరి యేసు ప్రభు వినా కటినా యాత్నేయా ఫలవాగి నమగు విడి లోకకు దయి తోరి యేసు ప్రభు వినా కటినా యాత్నేయా ఫలవాగి नमगु इडी लोकक्कु दाये तोरी एसु प्रभुविना कटिना यातनिया फलवागी नमगु इडी लोकक्कु दाये तोरी एसु प्रभुविना कठिना यातनया फलवागी नमगु इडी लोकक्कु दाये तोरी पावन्या देव पावन्या शक्रे पावन अनन्तरे न मगु इडी लोक गु द्रये तु पावन्या पावन पावन्या अनन्तरे इडी लोक कु दयितो पावन देवरे पावर शक्रे पावन अनन्त ನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ ಹಾಗೆ ಈಗಲೂ ಯಾವಾಗಲೂ ಈಗ ಅಂತರಕ್ಕೂ ಆಮೇಲೆ ಏಸುವಿನ ಪೂಜ್ಯ ಹೃದಯವೇ ನಮಗೆ ದಯ ತೋರಿ ಮಾತೆ ಮರಿಯಮ್ಮನವರ ನಿಷ್ಕಳಂಕ ಹೃದಯವೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಜೋಸೆಫರೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಅಂತೋನಿಯವರೇ ನಮಗಾಗಿ ಪ್ರಾರ್ಥಿಸಿರಿ ಸಕಲ ಸಂತರೇ ನಮಗಾಗಿ ಪ್ರಾರ್ಥಿಸಿರಿ ಪುತ್ರ ಗೂಡೆ ಹರಸಿಮನುತಾಯಿ ಪವಿತ್ರ ಶಿಲ್ಪೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ ನಮ್ಮ ಸರ್ವೇಶ್ವರ ಪಿತನ ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ